ಪಟ್ಟಿ ಬಿಡುಗಡೆ ಮಾಡಿದ್ದು ಒನ್ is to one ಅಷ್ಟೇ. Okay, so one is to one ಪಟ್ಟಿ ಬಿಡುಗಡೆ ಮಾಡಿದಂತ ಸಂದರ್ಭದಲ್ಲಿ ಆ ಲಿಸ್ಟ್ ನಲ್ಲಿ ಇರುವಂತಹ ಪಿ ಎಚ್ ಪಿ ಎಚ್ ಕ್ಯಾಂಡಿಡೇಟ್ಗೆ ಕೂಡ ಒಂದು ಸ್ಥಳ ಖಂಡಿತ ಸಿಕ್ಕೇ ಸಿಗುತ್ತೆ. ಅವರ ಏನು it is as per merit only. So ಇವಾಗ ನಾವು ಅವರಿಗೆ ಕೊಟ್ಟಿರೋದು ಮೊದಲನೇ ಆದ್ಯತೆನಲ್ಲಿ ಸ್ಥಳ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಅಷ್ಟೇ ಕೊಟ್ಟಿರೋದು. ನೀವು ಫೈನಲ್ ಆರ್ಡರ್ ನೋಡಿ, ಫೈನಲ್ ಆರ್ಡರ್ ನಲ್ಲಿ ನಾವು ಹೇಳಿದೀವಿ it is as per merit ಅಂತ. ಸೊ ಆಸ್ ಪರ್ ಮೆರಿಟ್ ಅವರು ಕಾಲೇಜ್ಗೆ ಹೋಗಿ ಸೇರಿಕೊಂಡಾಗ ಆಸ್ ಪರ್ ಮೆರಿಟ್ ಅವರಿಗೆ ಎಷ್ಟು ಕಾರ್ಯಭಾರ ಬರ್ಬೇಕಿತ್ತು ಅಷ್ಟೇ ಕಾರ್ಯಭಾರ ಬರೋದು, ಆಯ್ತಾ? ನೀವು ಯಾರು ಕೂಡ ಏನೋ ಆರ್ಡರ್ ಓದೋದಿಲ್ಲ, ಅದು ಪ್ರಾಬ್ಲಮ್.
ಉತ್ತರ ಕೊಡ್ತಾರೆ.
ಕ್ಯಾಂಡಿಡೇಟ್ಗೆ ಕೊಡಬಾರ್ದು ಅಂತ ಇದೆಯಾ?
ಒಂದ್ ನಿಮಿಷ ಒಂದ್ ನಿಮಿಷ ತಡ್ರಿ, ಕ್ಲಾರಿಫಿಕೇಶನ್ ಕೊಡ್ತಾರೆ. ನಿಮ್ಮ ಮಾತಾಡೋದು ಕೇಳ್ತಾ ನಮ್ಗೆ ಮೇಡಮ್ ಅವ್ರೆ. ಮೇಡಮ್, ನಮ್ ಡಿಮಾಂಡ್ ಇಷ್ಟೇ. ಒಂದ್ ನಿಮಿಷ ಕೊಡ್ರಿ. ನಮ್ ಡಿಮಾಂಡ್ ಮೇಡಮ್ ಅವ್ರು ನಮ್ ಡಿಮಾಂಡ್ ಏನ್ ಕೇಳ್ತಾ ಇದ್ದಾರೆ. ಒಂದ್ ನಿಮಿಷ ತಡ್ರಿ, ನೀವು ಮಾತಾಡಬೇಡ. ನಮ್ಮ ಬೇಡಿಕೆಗಳನ್ನು ಕೇಳಿ ಅಂತ ಹೇಳ್ತಾ ಇದ್ದಾರೆ. ಮೇಡಮ್, ಇದು ಹೊಸದಲ್ಲ ಬೇಡಿಕೆಗಳು. ಬೇಡಿಕೆಗಳು ನಿಮ್ಗೆಲ್ಲ ಗೊತ್ತಿದೆ. ನಮ್ಮ Non U G C ಅಂತಕ್ಕಂಥವ್ರು ಎಷ್ಟು ಜನ ಮೂವತ್ ಇಪ್ಪತ್ತು ವರ್ಷಗಳಿಂದ ಸೇವೆ ಸಲ್ಲಿಸಿ ಹೊರಗಡೆ ಬಿದ್ದಂತವ್ರಿಗೆ ನಮಗೆ ನ್ಯಾಯ ಕೊಡ್ಬೇಕು. ನಾಳೆನೇ ಜಾಯಿನ್ ಆರ್ಡರ್ ಮಾಡಿ ನೀವು. ಅವ್ರ ತೀರ್ಪು ಬಂದೆ. ಒಂದ್ ನಿಮಿಷ. ಏ, ನಾ ಬಿಟ್ಟು ಹೋಗ್ಬಿಡ್ತೀನಿ, ನಾ ಅಧ್ಯಕ್ಷರಿಗೆ ರಾಜೀನಾಮೆ ಕೊಡ್ತೀನಿ ನಾನು. ಅದಕ್ಕೋಸ್ಕರನೇ ಪ್ಲೀಸ್ don't talk. ಏಯ್ ಮಿಸ್ಟರ್, ನಾನು ಮೇಡಮ್ ಅವ್ರಲ್ಲಿ ಮನವಿ ಮಾಡ್ಕೋತೀನಿ. ಮೇಡಮ್, ಇವತ್ತು ಅಥವಾ ನಾಳೆ ಸೋಮವಾರ ಬೇಕಾದ್ರೆ ನೀವು ಆದೇಶ ಕೊಡಿಸಿ. ಈ ಕಾನೂನು ಏನ್ ಮೇಲ್ಮನವಿ ಸಲ್ಲಿಸಿರಲ್ಲ ಅದು ಬರುತ್ತೆ, ಕ್ಲಿಯರ್ ಆಗುತ್ತೆ. ನಾನು ಈಗೇನ್ ಜಾಯ್ನಿಂಗ್ ಆರ್ಡರ್ ಕೊಟ್ಟಿರಲ್ಲ, ಅದನ್ನ ಕ್ಯಾನ್ಸಲ್ ಮಾಡಿ ಇದ್ದಾರನ್ನೇ ಮುಂದುವರ್ಸಿ. ಅದು ಮೇಲ್ ಬಂದಾಗ ನೋಡೋಣ, ಆಗ್ಬೋದಾ? ಸ್ಟಾರ್ಟ್ ಮಾಡಿ. ಅಲ್ಲ ರೀ, ಅವ್ರ ಅಪ್ಪ ಅಮ್ಮವ್ರು ಕೊಟ್ಕೊಂಡಾಗ ಅವ್ನು ಕೇಳಕ್ಕಾಗಲ್ಲ ಮೇಡಮ್ ನನಗೆ. ನೋಡಿ, ಏನಾದ್ರೂ ಏನಾದ್ರೂ ಒಂದ್ ನಿಮಿಷ ಜೀವ ನೋಡಿ, ಅಷ್ಟು ಸುಲಭದ ಇಲ್ಲ ಮೇಡಮ್. ಈ ಒಂದು ದಯಮಾಡಿ ತಪ್ಪು ತಿಳ್ಕೊಬಿಡಿ ನಾನು ಮಾತಾಡೋದನ್ನ. ನಮ್ ಮನವಿ ಇದೆ ಮೇಡಮ್. ಮನವಿ ಎಷ್ಟು ಸಾರಿ ಕೊಟ್ಟಿದ್ದೀನಿ ಮೇಡಮ್ ನಿಮಗೆ? ಮನವಿ ಎಷ್ಟು ಸಾರಿ ಕೊಟ್ಟಿದ್ದೀನಿ? ಪಿ ಎಚ್ ನೋಡಿ, ಒಬ್ರು ಪಿ ಎಚ್ ಎದ್ದೇಳಿ ಪಾರ್ವತಿ ಅವರೇ. ಅವರು ಒಂದ್ ನಿಮಿಷ ಒಂದ್ ನಿಮಿಷ ಸುಮ್ಮನೆ, ಸಮಸ್ಯೆ ಹೇಳ್ಬೇಕಾಗ್ತದೆ, ಒಂದ್ ನಿಮಿಷ ಮಾತಾಡ್ಬಿಡಿ. ಅವರು ಪಿ ಎಚ್ ಏ ಸುಮ್ಮನೆ ಇವತ್ತು ನಲ್ವತ್ತ
ಮಕ್ಕಳು ಮನೆ ಕಟ್ಟಿ ಏನು ಕೊಡೋಣ ನಾವು?
ಪಿ ಎಚ್ ಅವರು.
ನಾವು ಅಪಾರ್ಟ್ಮೆಂಟ್ ಆಗುವಾಗ ನಿಮ್ಮನ್ನ ಅಷ್ಟೇ ಅಲ್ಲ, ಹೊಳ್ಳಿ ಎಮ್ಮೆ ಮೇಲೆ ಮಾಡಿ ನಿಮ್ಮ ಕೆಲಸವನ್ನ ಕಾಲೇಜುಗಳನ್ನ ನಾವು ಫೀಸ್ ತುಂಬಿ ಮಕ್ಕಳನ್ನ ಅಡ್ಮಿಷನ್ ಮಾಡಿಸ್ತೇವೆ. ಅತಿಥಿ ಉಪನ್ಯಾಸಕರ ಉಳಿಲಿ, ನಮಗ ಶಿಕ್ಷಣ ಇದು ಉದ್ಯೋಗ ಸಿಗಲಿ ಅಂತ ಹೇಳಿ ಎಷ್ಟೋ ವಿದ್ಯಾರ್ಥಿಗಳಿಗೆ ಬಿ ಎಸ್ ಸಿ ಬಿಕಾಮ್ಗೆ ರೊಕ್ಕ ನಾವು ಎಂಟು ಸಾವಿರ ರೂಪಾಯಿ ಕೊಟ್ಟು ಅಡ್ಮಿಷನ್ ಮಾಡಿಸ್ತೇವೆ. ನಾವು ಇದ್ದಲ್ಲೇ ಸರ್ಕಾರಿ ಕಾಲೇಜುಗಳದಾವ್ರಿ ಮೇಡಮ್. ನಿಮಗೆ ಕಾಲು ಬರ್ತೇವೆ, ನಮ್ಮನ್ನ ಕಸ್ಕೊಳಕ್ ಹೋಗ್ಬೇಡ. ವಾದಿದಕ್ಕ ಹತ್ತು ಸಲ ಕಾಲು ಮುಗಿತೇವೆ. ನಾವು ಏನ್ ಮಾಡೋಣ? ತಂದೆ ತಾಯಿ ಮಕ್ಕಳು ಇಟ್ಟುಕೊಂಡು ನೀವೊಮ್ಮೆ ಕೈ ರೂಲ್ಸ್ ಟ್ವೆಂಟಿ ಪರ್ಸೆಂಟೇಜ್ ಅಷ್ಟ ಐತೆ. ಯು ಜಿ ಸಿ ನಿಯಮ ನಾವು ಓದ್ತೇವೆ, ನಾವು ಡಬಲ್ ಡಿಗ್ರಿ ಮಾಡೇ ಬಂದೇವೆ. ವಾಯವ್ವ ತಾಯಿ ಬಿಡಿ, ಅದನ್ನ ಯಾರಿಗೆ ಹೆದರಾಕ್ ಹೋಗ್ಬೇಡ. ಕಾನೂನು ಐತಿ. ಆರು ಸಾವಿರ ಕುಟುಂಬದ ಕೈ ಒಳಗೈತಿ ವಾಯವ್ವ.
ಆಯ್ತು, ದಯಮಾಡಿ ಮೇಡಮ್, ಪ್ಲೀಸ್ ಪ್ಲೀಸ್ ಮೇಡಮ್. ಆಯ್ತು ಮೇಡಮ್ ಅವರು, ದಯಮಾಡಿ ನಾನು ಕೇಳ್ಕೊಳ್ಳೋದು ಮೇಡಮ್ ಅವರೇ, ಒಂದೇ ಒಂದೇ ನಿಮಿಷ ಚೌಡ್ಕಿವ್ರೆ, ನಾನು ಕೇಳ್ಕೊಳ್ಳೋದೇ ಒಂದೇ ಬಂಧುಗಳೇ, ಒಂದ್ ನಿಮಿಷ ಮೇಡಮ್ ಅವರೇ, ನಾನು ವಿನಂತಿ ಮಾಡ್ಕೋತೇನೆ. ಏ ನಾನು ಮೇಡಮ್ ಅವರಲ್ಲಿ ವಿನಂತಿ ಮಾಡ್ಕೋತೇನೆ. ಮೇಡಮ್ ಅವರೇ, ದಯಮಾಡಿ ಇವತ್ತು ಶುಕ್ರವಾರ, ಫ್ರೈಡೆ, ಸ್ಯಾಟರ್ಡೆ, ಸಂಡೇ, ನಾನ್ ತಮ್ಮಲ್ಲಿ ಇನ್ನೂ ಎರಡು ದಿವಸ ಸಮಯ ಇದೆ, ಪ್ಲೀಸ್, ಎರಡು ದಿವಸ ಸಮಯ ಇದೆ. ದಯಮಾಡಿ ನಾನ್ ಕೇಳ್ಕೋದಿಷ್ಟೇ, ನ್ಯಾಯಾಲಯದಲ್ಲಿ ತೀರ್ಪು ಬಂದ ತಕ್ಷಣ ಒನ್ ವೇ ಥಿಂಕ್ ಮಾಡಬೇಡಿ ಮೇಡಮ್, ಎರಡು ಕಡೆ ಬ್ಯಾಲೆನ್ಸ್ ಮಾಡಕ್. ಒಂದ್ ನಿಮಿಷ, ಯಾಕೆ ನೀವು ನಾನ್ ಕ್ವಾಲಿಫೈಡ್ ಅನ್ನ ರೀ
ಏ ಮಾತಾಡ್ರಿ ಮತ್ತೆ.
ಒನ್ ಸೈಡ್ ಮಾರ್ ಚಿಂತನೆ ಯಾಕೆ ಮಾಡಿದ್ರಿ? ನೀವೆಲ್ಲ ಸಾಮಾಜಿಕವಾಗಿ ಕಳಕಳಿ ಇಟ್ಕೊಂಡು ಬಂದಂತವ್ರು. ನಾನು ಬೇಜಾರಾಯ್ತು, ಯಾಕಂದ್ರೆ ಬಹಳ ರೆಸ್ಪೆಕ್ಟ್ ಕೊಟ್ಟು ಮೇಡಮ್ ಅವರು ಕೆಲಸ ಮಾಡಿದ್ದಾರೆ. ನನ್ಗೆ ಗೊತ್ತು ಮೇಡಮ್ ಅವರು ವೈಯಕ್ತಿಕವಾಗಿ ಒಳ್ಳೆ ಹೆಲ್ಪ್ ಮಾಡಿದ್ದಾರೆ. ಕೆಲವರು ನಮ್ಮವ್ರು ಹೋಗಿ ಅವ್ರಿಗೆಲ್ಲ ದರ್ಪ ತರ ಮಾಡಿದ್ರೆ ಕೆಲವರು ಅನಾಮಿಕರು, ಗೊತ್ತಿದೆ ನಮಗೆ. ದಯಮಾಡಿ ನಾನ್ ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ ಮೇಡಮ್, ಈ ಆದೇಶನ ಹಿಂಪಡೆದು ಈ ಕೋರ್ಟ್ನ ನ್ಯಾಯಾಲಯದ ಒಂದ್ ಕಡೆ ಬರ್ಲಿ, ಒಂದ್ ಕಡೆ ಬಂದಕ್ಕೆ ನೀವು ಒಂದನ್ನೇ ಪಾಲಿಸಿದ್ರಿ, ಎರಡನೇದನ್ನ ಯಾಕೆ ಪಾಲಿಸಿದ್ರಿ? ಕಾನೂನು ಸಚಿವರು ಪತ್ರ ಇದೆ ನನ್ನ ಕಡೆ, ಕಾನೂನು ಸಚಿವರು ಕೊಟ್ಟಂತ ಸಲಹೆಯನ್ನು ಯಾಕೆ ಪಡೆದಿಲ್ಲ ಉನ್ನತ ಶಿಕ್ಷಣ ಇಲಾಖೆ? ಅದನ್ನ ನಾನು ಕೇಳ್ತೇನೆ. ದಯಮಾಡಿ ಇನ್ನೊಮ್ಮೆ ಕುಂತು ಮತ್ತೊಮ್ಮೆ ಸುದೀರ್ಘವಾಗಿ ಚರ್ಚೆ ಮಾಡಿ. ಈ ಸೇವೆಯಲ್ಲಿ ನೀವು ಆರ್ಡರ್ ಕೊಟ್ಟಿದ್ದಲ್ಲ, ಇಲ್ಲ ಇಲ್ಲ ಸರ್, ದಯಮಾಡಿ ಸರ್, ಒಂದು ಒಂದ್ ನಿಮಿಷ, ಹದಿನೆಂಟು ನಾನ್ ಅದಕ್ಕೋಸ್ಕರ ನೋಡಿ, ಇಲ್ಲ ಸರ್, ಹಂಗಿದೆ ಸಮಸ್ಯೆ, ಅವ್ರಿಗೆ ಆಕ್ರೋಶ ಬರ್ತಾರೆ ಹೇಳ್ತಾರೆ. ದಯಮಾಡಿ ನಾನು ಹೇಳ್ತಾ ಇರೋದು ನಿಮಗೆ ಈ ಆದೇಶವನ್ನ ಕೇಳಿ ಹಿಂಪಡಿಬೇಕು. ಅದನ್ನ ಒಂದ್ ನಿಮಿಷ, ಈ ಆದೇಶವನ್ನ ಹಿಂಪಡಿಬೇಕು. ಜೊತೆಗೆ ಎಲ್ಲಾರನ್ನೂ ಈಗ ತೆಗೆದು ಹಾಕಿಲ್ಲ ಅಂತ ಎಲ್ಲಾರು ತೆಗೆಗೆ ಮಾತಾಡ್ತೀನಿ ತಡ್ರಿ. ನಾನು ಸಚಿವರಿಗೆ ಕೂಡ ನಾನು ಹಲವಾರು ಬಾರಿ ಮಾತಾಡಿದ್ದೇನೆ, ಕಾನೂನು ಸಚಿವರಿಗೂ ಕೂಡ ಹೇಳಿದ್ದೇವೆ. ಕಾನೂನು ಸಚಿವರು ಏನಿದ್ದಾರೆ ಗದಗಲ್ಲಿ ಹನುಮಂತ ಗೌಡ್ರೆ, ನಮ್ಗೆಲ್ಲ ಕೇಳಿದಾರೆ ಇಲ್ಲಿ. ಒಂದ್ ನಿಮಿಷ ದಯಮಾಡಿ ಕೂತ್ಕೊಳ್ಳಿ. ಕಾನೂನು ಸಚಿವರು ಕೂಡ ಹೇಳಿದ್ದಾರೆ ನಿಮಗೆ ನ್ಯಾಯಸಮ್ಮತವಾಗಿದೆ, ನಿಮ್ಮ ಪರವಾಗಿ ಒಂದು ನೋಟ್ ಮಾಡಿದ್ದೇನೆ, ಉನ್ನತ ಶಿಕ್ಷಣ ಇಲಾಖೆ ಕೊಟ್ಟಿದ್ದೀವಿ ಅಂತ. ತಾವು ಆ ಸಭೆಯಲ್ಲಿದ್ರಿ, ಮಾನ್ಯ ಉನ್ನತ ಶಿಕ್ಷಣ ಸಚಿವರಿದ್ರು, ನೀವಿದ್ರಿ, ಮತ್ತೆ ನಮ್ಗೆ ಯಾರು ಆ ಲಾಯರು ಕೂಡ ಇದ್ರು, ಅಡ್ವೊಕೇಟ್ ಜನರಲ್ ಅವರು ಇದ್ರು, ನೀವೆಲ್ಲ ನೋಡಿದಿರಿ. ಅಲ್ಲ ಮೇಡಮ್, ಇಷ್ಟ ಜನ ಒಂದು ಸಣ್ಣ ಮಕ್ಕಳು ಚಿಕ್ಕ ಮಕ್ಕಳಿಗೆ ಗೊತ್ತಾಗ್ತದೆ ಇಷ್ಟು ವರ್ಷ ಸೇವೆ ಸಲ್ಲಿಸಿ ಬೀದಿ ಬೀಳ್ತಾರಂತಂದ್ರೆ ಅವ್ನು ನೋವು ಬರ್ತದೆ. ಯಾಕ್ರಿ ಸರ್ಕಾರಕ್ಕೆ ಎಷ್ಟೊಂದು ಹೋಗ್ಲಿ? ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಕೇಳಿದ್ರೆ ನನ್ನ ಗಮನಕ್ಕೆ ಬಂದಿಲ್ಲ ಅಂತ ಹೇಳ್ತಾರೆ ಅವರು, ಸರ್ಕಾರದ ಉನ್ನತ ಶಿಕ್ಷಣ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳು. ಹಾಗಾಗಿ ದಯಮಾಡಿ ನಮ್ಮಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ ಮೇಡಮ್, ಆ ಆದೇಶವನ್ನು ಹಿಂಪಡಿ. ಎರಡು ಕಡೆ ನ್ಯಾಯಾಲಯ ಬರ್ಲಿ, ತೀರ್ಪು ಬರ್ಲಿ, ತೀರ್ಪು ಬರೋರು ಇದನ್ನು ಮುಂದುವರ್ಸ್ಬೇಕಂದ್ರೆ ಸೋಮವಾರ ಆದೇಶ ಹೊರಡಿಸ್ಬೇಕು. ಅದನ್ನ ಈಗ ನೀವು ಇಲ್ಲಿ ಹೇಳಿ ಹೋಗಿದ್ರೆ ಇದು ಎಲ್ರು ಕೂಡ ಇರ್ತಾರೆ. ಇಲ್ಲ ಅಂತಂದ್ರೆ ಹೆಣಗಳ ರಾಶಿನೇ ಆಗ್ತದೆ. ನಾ ಹೇಳುದು ನಿಮಗೆ ಉತ್ತೇಜನ ಕೊಟ್ಟಂಗಾಗತ್ತೆ. ದಯಮಾಡಿ ಯಾರು ಆ ತರ ಮಾಡಬೇಡಿ. ಮೇಡಮ್ ಅವ್ರು ನಮ್ಮ ಪರವಾಗಿ ಇದ್ದಾರೆ ಅಂತ ನಾನು ಭಾವಿಸಿದ್ದೇನೆ. ಇವತ್ತು ಅವ್ರು ಹೇಳ್ತಾರೆ, ಏನ್ ಮಾಡ್ತಾರೆ ಕೇಳ್ಕೊಂಡು ದಯಮಾಡಿ ನೀವು ಒಂದು ಇವ್ರನ್ನ ಒಳ್ಳೆ ಮುಂದುವರ್ಸಂಗ್ ಮಾಡಿ ದಯವಿಟ್ಟು, ಅಷ್ಟೇ ನಮ್ಮ ವಿನಂತಿ. ದಯಮಾಡಿ ಒಬ್ರು ಮಾತಾಡಿದ ವಿಷಯ ಗೊತ್ತಿದೆ, ವಿಷಯ ಎಲ್ಲರಿಗೂ ಗೊತ್ತಿದೆ. ಎಲ್ ನೋಡಿ, ಏ ರಾಘವೇಂದ್ರ, ವಿಷಯ ಎಲ್ಲ ಗೊತ್ತಿದೆ. ನಾನ್ ಮೇಡಮ್ ಅವ್ರಿಗೆ ಮನವರಿಕೆ ಮಾಡಿದ್ದೀನಿ. ಈಗ ಮತ್ತೊಮ್ಮೆ ನಾನು ತಿಳುವಳಿಕೆ ಅವ್ರಿಗೆ ಮನವಿ ಮಾಡ್ಕೋತೀನಿ ಮೇಡಮ್, ಈ ಆದೇಶನ ಒಂದ್ ಸೈಡ್ ಥಿಂಕ್ ಮಾಡಬೇಡಿ. ಅವ್ರಿಗೇನು ಆದೇಶ ಕೊಟ್ಟಿಲ್ಲ, ನಾಳೆನೆ ಅಥವಾ ಇವತ್ತಿನೇ ಒಂದು ಆದೇಶ ಹೊರಡಿಸಿ ಅವ್ರು ತೆಗೆದು ಹಾಕಿ ಹಿಂದಕ್ಕೆ ಹಾಕಿ ಇದ್ದವ್ರು ಮುಂದುವರ್ಸಿ ಅಂತ ಒಂದು ಆದೇಶ ಮಾಡಿ. ಮತ್ತೆ ಇಷ್ಟು ದಿನ ಸೇವೆ ಸಲ್ಲಿಸಿ ಹೊರಗಡೆ ಉಳಿದಿದ್ದಾರೆ, ಕ್ವಾಲಿಫೈಡ್ ಇರ್ಲಿ ನಾನ್ ಕ್ವಾಲಿಫೈಡ್ ಸೇವೆ ಸಲ್ಲಿಸಿ ಹೊರಗಡೆ ಉಳಿದಿದ್ದಾರೆ, ಅವ್ರಿಗೂ ಕೂಡ ಆದೇಶ ಮಾಡಿ ಪ್ರಥಮ ಆದ್ಯತೆ ಕೊಡಿ ಮೇಡಮ್. ಯಾವ ಸಾಮಾಜಿಕ ಜಸ್ಟಿಸ್ ಎಲ್ಲಿದೆ? ಸಾಮಾಜಿಕ ನ್ಯಾಯ ಎಲ್ಲಿದೆ? ಆ? ಇದು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ಹೋಗಿದೆಯಾ? ಬಹಳ ಗೊಂದಲದ ಇದಾಗಿದೆ. ದಯಮಾಡಿ ನಾವು ಈಗ ಹೇಳ್ತೀವಿ ಅಂತ ನಮ್ಮ ಮೇಲೆ ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಿ. ದಯಮಾಡಿ ದಯಮಾಡಿ ಅಧಿಕಾರಿಗಳು ಮಾತು ನನ್ ಕಿವಿಯಾಗ ಏನೋ ಹೇಳ ಅಂತ ತಿಳ್ಕೊಬೇಡಿ. ಅದನ್ನ ನೋಡಿ, ಬರ್ಮಣಿ ಸಾಹೇಬ್ರು ನಮ್ಗೆ ಏನೋ ಕಿವಿಯಾಗ ಬಂದ್ ಹೇಳಿದ್ರು ಅಂತ ಅದಕ್ಕೂ ಕೂಡ ಗೋಬೆ ಕುಂಟರ್ಸಕ್ ಹೋಗ್ಬೇಡಿ. ವೆರಿ ಕ್ಲಿಯರ್. ನಾನ್ ಗೆಸ್ಟ್ ಲೆಕ್ಚರ್ ಆದ್ರೂ ಪಾಠ ಮಾಡ್ತೇನೆ, ಹಿರಿಯರು ಮಾಡಿದಂತ ಆಸ್ತಿ ಪಾಠ ಮಾಡ್ಕೊಂಡು ಹೋಗ್ತೇನೆ, ನನಗೇನು ಅವಶ್ಯಕತೆ ಇಲ್ಲ. I am a qualified, I am a qualified.
ಅನ್ಬೇಡ sir, ಒಳ ಒಳ
ಅದಕ್ಕೋಸ್ಕರ ನಾನ್ ಕ್ವಾಲಿಫೈಡ್ ನ್ಯಾಯ ಕೊಡ್ಬೇಕಂತ ನಾನು ಮನವಿ ಮಾಡ್ಕೋತೀನಿ. ಸಾಹೇಬ್ರ ಏನಾದ್ರು ಅಂದ್ರೆ ಸಚಿವರಿಗೆ ಇನ್ನೊಟ್ಟು ಮಾತಾಡಿ ಒಂದ್ ಐದು ಮಂದಿ ಕರ್ಕೊಂಡು ಹೋಗೋಣ ಅಂತಂದ್ರೆ ಬೇಡ ಅಂತ ಹೇಳಿದೆ ಸಾಹೇಬ್ರಿಗೆ. ನಾವು ಹೋಗೋದಿಲ್ಲ ಅಂತ ಹೇಳಿದೀವಿ.
ಏ ಹೇ ಬೇಡ ಬೇಡ.
ಹಾ ನೋಡಿ ಮೇಡಮ್ ಅವರು ಒಂದ್ ಎರಡು ಮಾತಾಡಿ ಹೇಳ್ಬೇಕು, ಹೇಳ್ಬಿಡಿ ಕೇಳಿ, ಇಲ್ಲಪ್ಪ ನಿಮ್ಗೆ ಸೋಮವಾರ ದಿವಸ ಆದೇಶ ಮಾಡ್ತೀನಿ ಅಂತ ಹೇಳ್ಬಿಟ್ರೆ ನಾವೆಲ್ಲರೂ ಕೂಡ ಸಂತೋಷದಿಂದ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಒಂದ್ ನಿಮಿಷ ಯಾರು ಮಾತಾಡ್ಬಿಡ್ರಿ. ಮಾತಾಡ.
ಕಾಲ ಬೀಳುದ ಅದು ಭಟ್ರು.
ನೀವು ನೀವು ಹೇಳಿ ಕಲ್ಮಣಿ, ನಾವು ಮಾಡೋ ಹಾಗಿದ್ರೆ ಟೂ ತೌಸಂಡ್ ಟ್ವೆಂಟಿ ಫೋರ್ ನಲ್ಲೇ ಮಾಡ್ಬೋದಿತ್ತು. ಈಗ ಗೆಸ್ಟ್ ಫ್ಯಾಕಲ್ಟಿ ಪರವಾಗಿ ತಾನೇ ಮಾಡಿದ್ದು.
ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ಒಂದು ಒಂದೇ ಒಂದೇ ವಿಷಯ, ಒಂದ್ ಒಂದ್ ನಿಮಿಷ ಮೇಡಮ್. ನೀವು ಆದೇಶಗಳನ್ನು ಮಾಡ್ತೀರಿ, ಹದಿನೈದು ದಿವಸಕ್ಕೊಮ್ಮೆ ಆದೇಶ ಎಡಿಟ್ ಮಾಡಕ್ಕೆ ಮೊದಲು ನಿಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಬಂದ ಅಧಿಕಾರಿಗಳು ಕಿತ್ತುಗಿರಿ ಅವ್ರನ್ನ. ನಿಮ್ಮ ಜೊತೆ ತೆಗೆದಾರೆ ಅವರು. ಅವರು ನಾನು ನೇರವಾಗಿ ಹೇಳ್ತೀನಿ ಮೇಡಮ್, ಪ್ಲೀಸ್, ನಾನು ನೇರವಾಗಿ ಹೇಳ್ತೀನಿ ನಿಮಗೆ ಮೇಡಮ್, ನಿಮ್ಮ ಒಳ್ಳೆ ಕೆಲಸ ಮಾಡ್ತೀನಿ, ನಿಮಗೆ ಹೆಸರುಗೆ ಕಪ್ಪು ಮಸಿ ಬೀಳ್ತಕ್ಕಂಥ ಅಧಿಕಾರಿಗಳು ನಿಮಗೆ ಕಿವಿ ತುಂಬ್ತಾ ಇದ್ದಾರೆ. ಇಪ್ಪತ್ತು ವರ್ಷಗಳಿಂದ, ಒಂದ್ ನಿಮಿಷ, ಇಪ್ಪತ್ತೈದು ವರ್ಷಗಳಿಂದ ಅಲ್ಲಿ ಮಹಾರಾಣಿ ಕಾಲೇಜಲ್ಲಿ ಬೇರೆ ಬೇರೆ ಕಾಲೇಜಲ್ಲಿ ಬಂದು ಯು ಜಿ ಸಿ ಪಗಾರ ತಗೊಂಡ್ಬಿಟ್ಟು ಆ ಪ್ಯೂನ್ ಕೆಲಸ ಮಾಡ್ತಾ ಇದ್ದಾರೆ. ದುಡ್ಡು ತಗೊಂಡು ತಗೊಂಡು ನಾ ಕಣ್ಣಾರೆ ನೋಡಿದೀನಿ. ಅದಕ್ಕೆ ದಾಖಲೆ ಸಮೇತ ಕೊಡ್ತೀನಿ ನಾನು ಅದಕ್ಕೆ. ಅವ್ರು ಏನ್ರಿ ಒಂದು ಲೆಟರ್ ಮಾಡಕ್ ಬರಲ್ಲ ಅಂತವ್ರ ಮಾತು ಕೇಳ್ಕೊಂಡು ಯಾಕೆ ಮಾಡ್ತೀರಿ ನೀವು? ಹಾಗಾಗಿ ದಯವಿಟ್ಟು ವೇಟ್ ಮಾಡಿ, ಏನ್ ಹೇಳ್ತಾರೆ ಕೇಳೋಣ. ಮಧ್ಯೆ ಮಧ್ಯೆ ಮಾತಾಡಿ, ಮಾತಾಡ್ತೀನಿ ತಡಿ ಸರ್. ಇರ್ಲಿ, ಬೇರೆ ಬೇರೆ ರಾಜ್ಯದಲ್ಲಿ ಮಾಡಿದಾರಲ್ಲ. ಹೌದೌದು, ಕಾಪಿ ಕೊಡಿ ಕೊಡಿ ಕೊಡಿ, ಅದನ್ನ ಇದೆ ಒಂದು ಸ್ಟೆಪ್ ಇದೆ, ಕೊಡಿ. ಹೌದೌದು, ನಾ ಕೇಳೋದಿಷ್ಟೇ, ಆದೇಶ ಮಾಡ್ಬಿಡಿ ಅಷ್ಟೇ. ಹೇಳಿ ಸರ್, ಹೇಳಿ, ಓಪನ್ ಆಗಿ. ಇಲ್ಲ ಇಲ್ಲ,
ನಾನ್ ಪಾಯಿಂಟ್ ಮಾತಾಡಿ ಅವಾಗ ಮಾತಾಡಿ ನೀವೆಲ್ಲ ಹೇಳಿ ಹೇಳಿ ಆಫೀಸರ್ಸ್ ಇದ್ರೆ ಸರಿಯಾಗೋದಲ್ಲ. ಅದಕ್ಕೆ ನೀವು ಐದು ಜನ ನಿಮ್ಮ ಸವಾಲುಗಳನ್ನ ಫೆಸಿಲಿಟೇಟ್ ಮಾಡೋ ಕೆಲಸ
ದಯಮಾಡಿ ದಯಮಾಡಿ ಹೇಳ್ತಾ ತಡಿ, ವೇಟ್ ಮಾಡ್ರಿ ರೀ. ಅಧಿಕಾರಿಗಳು ಹೇಳುವಾಗ ಸುಮ್ಮನೆ ರೀ. ರೀ ಸರ್, ತಾಳ್ಮೆ ಕಳ್ಕೊಂಡ್ಬಿಟ್ರ ಸರ್.
ಅಲ್ಲ, ಇವಾಗ ಇವಾಗ ನಿಮ್ಮ ನಿಮ್ಮ ಕೆಲ್ ನಿಮ್ದು ಇವತ್ತು ಇವತ್ತು ನೀವೆಲ್ಲ ನೆರೆದಿರೋದು ಏನಕ್ಕೆ? ನಿಮ್ಮ ಸಮಸ್ಯೆ ಬಗೆಹರಿಸ್ಕೊಳ್ಳೋದಿಕ್ಕೆ, ನಿಮ್ಮ ಭವಿಷ್ಯಕ್ಕೆ. ಅದಕ್ಕೆ ಒಂದು ಅವಕಾಶ ಕೊಟ್ಟು ಅದಕ್ಕೆ ಒಂದು ಇದು ಮಾಡಿಕೊಂಡು ನಿಮ್ಮ ಜೊತೆ ಚರ್ಚೆ ಮಾಡೋದಿಕ್ಕೆ ಸರ್ಕಾರದ ನಿರ್ಣಾಯಕ ವ್ಯಕ್ತಿಗಳು ಯಾರಿರ್ತಾರೆ ಅವರೇ ನಿಮ್ಮನ್ನ ಕರೆದಾಗ ಅವರು ಅಲ್ಲಿ ಬರ್ಲಿ ಇಲ್ಲಿ ಬರ್ಲಿ ಅಂತ ಅನ್ನೋದ್ರಿಂದ ನಿಮ್ಮ ಸಮಸ್ಯೆ ಬಗೆಹರಿಯುತ್ತಾ? ನಿಮ್ಮ ಸಮಸ್ಯೆ ಬಗೆಹರಿಯೋದಕ್ಕೆ ನಾವು ವಿಚಾರ ಮಾಡಬೇಕು ಅಲ್ವಾ? ನಿಮ್ಮ ಇವಾಗ ನಿಮ್ಮ ಪರವಾಗಿ ಅವರು ಪ್ರಯತ್ನ ಮಾಡ್ತಾ ಇರ್ಬೇಕಾದ್ರೆ ಕೇಳಿಪಾ, ಎಲ್ಲರೂ ಕೇಳಿ ಒಂದ್ ನಿಮಿಷ. ಮಾತ್ ಕೇಳಕ್ಕೆ ತಯಾರಿಲ್ಲ ಅಂದ್ರೆ ಏನ್ ಹೇಳೋಣ? ಇವಾಗ ನಿಮ್ಮ ಸಮಸ್ಯೆಗೆ ಕೇಳಿಸ್ಕೊಂಡು ಅದ್ರ ಬಗ್ಗೆ ಮುಂದಿನ ನಾವು ಸ್ಟೆಪ್ಸ್ ಮುಂದೆ ನಾವು ಏನ್ ಕ್ರಮ ಕೈಗೊಳ್ತಾ ಇದೀವಿ, ಏನ್ ಕ್ರಮ ಕೈಗೊಳ್ಳಬಹುದು ಅನ್ನೋ ಚರ್ಚೆ ಮಾಡೋದಕ್ಕೆ ನಿಮ್ಮನ್ನ ಕರಿತೀವಿ, ಮಾತಾಡೋಣ ಅಂದ್ರೆ ಬೇಡ ಅಂದ್ರೆ ನಾವು ಇದಕ್ಕೆ ಏನು ಹೇಳ್ಬೇಕು?
ಅಲ್ಲ, ದಯವಿಟ್ಟು ಕೇಳಿ. ಅಲ್ಲ, ಒಂದೇ ನಿಮಿಷ, ನಾ ನಾ ಹೇಳ್ತೀನಿ ಕೇಳಿ, ದಯವಿಟ್ಟು ಕೇಳಿ.
ಕೇಳಿ. ಆಯ್ತು.